ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗೀತಾ ಸಂಸಾರ ಸಂತೆ ಈ ಮನೆಮದ್ದು ಮಾಡಿದ್ರೆ ನಿಮ್ಮ ಕೂದಲು ತಕ್ಷಣ ಉದುರೋದ್ ದಟ್ಟವಾಗಿ ಬೆಳೆಯುತ್ತೆ ಏನು ಮಾಡಿದ್ರು ಹೇರ್ ಫಾಲ್ ಕಡಿಮೆ ಆಗ್ತಿಲ್ಲ ಅಂದ್ರೆ ಇವತ್ತಿನ ಹೋಮ್ ರೆಮಿಡಿ ನೀವು ನೋಡಿ ನಿಮ್ಗಿರುವ ಸಮಸ್ಯೆಗಳೇನು ಅದಕ್ಕೆ ಏನು ಪರಿಹಾರ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಕೆಲವೊಮ್ಮೆ ನ್ಯೂಟ್ರಿಯೆಂಟ್ಸ್ ಕೊರತೆ ಕೊರತೆಯಾದರೂ ಸಹಿತ ಹೇರ್ ಫಾಲ್ ಆಗುತ್ತೆ ಇವತ್ತು ನಿಮಗೆ ಪರಿಪೂರ್ಣವಾಗಿ ನಿಮಗೆ ಗಳ ಕೊರತೆಯನ್ನು ನೀಗಿಸಿ ಕೂದಲ ಬುಡವನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ ಮತ್ತೆ ಕೂದಲು ರೀಗ್ರೋತ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಇಲ್ಲಿ ಮೂರು ಸಿಂಪಲ್ ಆದಂಥ ಅಷ್ಟೇ ಎಫೆಕ್ಟಿವ್ ಆದಂತ ವಿಧಾನಗಳನ್ನ ಹೇಳ್ತೀನಿ ಈ ನ್ಯಾಚುರಲ್ ಆದಂತಹ ಹೆಲ್ದಿ ಆದಂತಹ ಮೆಥಡನ್ನ ಫಾಲೋ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಹಾಗಾದ್ರೆ ತಡ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ ಅದಕ್ಕೂ ಮೊದಲು ಇಂತಹ ಒಳ್ಳೆ ವಿಡಿಯೋಗಳಿಗಾಗಿ ನೀವು ವೆಯ್ಟ್ ಮಾಡ್ತಾ ಇದ್ರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್ ಜೊತೆಗೆ ಯಾರು ಹೊಸಬರು ನನ್ನ ಚಾನಲನ್ನ ನೋಡ್ತಿದ್ರು ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಇದೆ ಅದನ್ನು ಪ್ರೆಸ್ ಮಾಡಿ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ ಇವಾಗ ನಾವು ಫಸ್ಟು ಮೆಂತ್ಯನ ತಗೊಳ್ಳೋಣ ಮೆಂತೆ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ ಇದನ್ನು ನಾವು ಫ್ರೈ ಮಾಡ್ಕೋಬೇಕು ಮೆಂತ್ಯ ಗೊತ್ತೇ ಇದೆ ನಮ್ಮ ಕೂದಲಿಗೆ ಒಳ್ಳೆಯದು ಹಾಗೆಯೇ ನಮ್ಮ ದೇಹಕ್ಕೂ ಮೆಂತೆ ತುಂಬಾ ಒಳ್ಳೆಯದು ಸಾಧಾರಣವಾಗಿ ನಮ್ಮ ಹೆಲ್ತ್ ಸರಿ ಇಲ್ಲ ಅಂದರೆ ನಮಗೆ ಯಾವುದೇ ರೀತಿಯ ಇಂಟರ್ನಲ್ ಪ್ರಾಬ್ಲಮ್ ಆದರೂ ಸಹಿತ ಹೇರ್ ಫಾಲ್ ತುಂಬಾ ಆಗುತ್ತೆ ನಾವು ಕೂದಲಿನ ಬುಡಕ್ಕೆ ಯಾವುದೇ ರೀತಿಯ ಮನೆಮದ್ದುಗಳನ್ನು ಮಾಡಲಿ ಆಯಿಲನ್ನು ಹಾಕಲಿ ಹೇರ್ ಫಾಲ್ ಕಂಟ್ರೋಲಿಗೆ ಬರೋದಿಲ್ಲ ನಮ್ಮ ಆರೋಗ್ಯವನ್ನು ನಾವು ಸರಿಯಾಗಿ ಕಾಪಾಡಿಕೊಂಡ್ರೆ ನಮ್ಮ ಹೆಲ್ತ್ ಚೆನ್ನಾಗಿದ್ರೆ ಹೇರ್ ಫಾಲ್ ಆಗೋದೇ ಇಲ್ಲ ಹಾಗಾಗಿ ಮೆಂತೆ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅದರಲ್ಲೂ ನಮ್ಮ ಕೂದಲಿಗೆ ಒಂದು ಎನರ್ಜಿನ ಶಕ್ತಿಯನ್ನ ಬಲವನ್ನು ಕೊಡುತ್ತೆ ನಮ್ಮ ದೇಹಕ್ಕೂ ಅಷ್ಟೇ ಇದು ತುಂಬಾ ಒಳ್ಳೆಯದು ಇದರಲ್ಲಿ ರಿಚ್ ಆದಂತ ಐರನ್ ಕಂಟೆಂಟ್ ಇದೆ ಮತ್ತೆ ರಿಚ್ ಆದಂಥ ಫೈಬರ್ ಅಂಶ ಇದೆ ಅದಲ್ಲದೆ ಪ್ರೋಟೀನ್ ಕೂಡ ಇದೆ ಈ ಎಲ್ಲ ಅಂಶಗಳು ನಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಇವಾಗ ನಾವು ಮೆಂತ್ಯನ ನೋಡಿ ಹುರಿತಾ ಇದ್ದೀವಲ್ಲ ಸ್ವಲ್ಪ ಮೆಂತೆ ಕಲರ್ ಚೇಂಜ್ ಆಗಿದೆ ಅಲ್ವಾ ಸ್ವಲ್ಪ ಇದಕ್ಕೆ ನಾವೀಗ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ ಫ್ರೆಶ್ ಆದಂತ ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದು ನೀರನ್ನು ತೆಗೆದು ಬಿಟ್ಟು ನೋಡಿ ಒಂದು ಬೌಲ್ ಅಷ್ಟು ಸೊಪ್ಪಿದೆ ಇದನ್ನು ನಾನು ಮೆಂತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಸ್ವಲ್ಪ ಇವಾಗ ನಾವು ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ಟವನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ನೋಡಿ ಇವಾಗ ಮೆಂತೆ ಕೂಡ ಬಿಸಿ ಇದೆಯಲ್ವ ನೀವು ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ಚೆನ್ನಾಗಿ ಫಾಸ್ಟ್ ಆಗಿ ಫ್ರೈ ಆಗುತ್ತೆ ಒಂದು ಎರಡರಿಂದ ಮೂರು ನಿಮಿಷಕ್ಕೆ ನಿಮಗೆ ಮೆಂತೆ ಗರಿಗರಿಯಾಗಿ ಫ್ರೈ ಆಗುತ್ತೆ ನೋಡಿ ಸ್ವಲ್ಪ ಈ ಥರ ನಿಧಾನವಾಗಿ ಮೆಂತೆ ಮತ್ತು ಕರ್ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡ್ತಾ ಬನ್ನಿ ಚೆನ್ನಾಗಿ ಫ್ರೈ ಆಗುತ್ತೆ ಈ ಕರ್ಬೇವಿನ ಸೊಪ್ಪು ನಮ್ಮ ದೇಹದ ಆರೋಗ್ಯಕ್ಕೊಳ್ಳೆದು ನಮ್ಮ ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ ಜೊತೆಗೆ ನಮ್ಮ ಕೂದಲ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು ಇದರಲ್ಲಿ ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದೆ ಇದು ನಮ್ಮ ಕೂದಲ ಬೆಳವಣಿಗೆ ತುಂಬಾ ಒಳ್ಳೆಯದು ಅದಲ್ಲದೆ ಇದರಲ್ಲಿ ಬೀಟಾ ಕೆರೋಟಿನ್ ಅಂಶ ಇದೆ ವಿಟಮಿನ್ ಸಿ ವಿಟಮಿನ್ ಬಿ ಇದೆ ಪ್ರೋಟೀನ್ ಇದೆ ಅದಲ್ಲದೆ ಇದರಲ್ಲಿ ರಿಚ್ ಆದಂಥ ಐರನ್ ಅಂಶ ಇದೆ ಮತ್ತು ಫೋಲಿಕ್ ಆಸಿಡ್ ಇದೆ ಇವೆರಡೂ ನಮ್ಮ ರಕ್ತದ ಉತ್ಪತ್ತಿಗೆ ಅಂದರೆ ಯಾರಿಗೆ ರಕ್ತಹೀನತೆ ಉಂಟಾಗಿರುತ್ತೋ ಅದನ್ನು ಕಡಿಮೆ ಮಾಡುತ್ತೆ ಜೊತೆಗೆ ವಿಪರೀತವಾದಂಥ ಹೇರ್ ಫಾಲ್ ಆಗ್ತಿದ್ರು ಸಹಿತ ಮತ್ತೆ ಡಬ್ಬಲ್ ತ್ರಿಬಲ್ ಆಗಿ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾ ಕರ್ಬೇನ್ ಸೊಪ್ಪು ಹೆಲ್ಪ್ ಮಾಡುತ್ತೆ ಹಾಗಾಗಿ ಇವಾಗ ನೋಡಿ ಕರ್ಬೇನ್ ಸೊಪ್ಪು ಎಷ್ಟು ಗರಿ ಗರಿ ಆಗಿದೆ ಅಂತೇಳಿ ಈ ಥರ ಆಗಬೇಕು ಇವಾಗ ಸ್ಟೌವನ್ನು ಆರಿಸ್ಬಿಡೋಣ ಇದು ತಣ್ಣಗಾದ ಮೇಲೆ ನಾವು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿಕೊಳ್ಬೇಕು ಇವಾಗ ನಾವು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡ್ರ್ ಮಾಡೋಣ ಈ ಮೆಂತೆ ಮತ್ತು ಕರಿಬೇವಿನ ಸೊಪ್ಪು ಇವೆರಡೂ ಮಿಶ್ರಣ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇವಾಗ ನೋಡಿ ನೈಸಾಗಿ ನಾನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ನೋಡಿ ಈ ರೀತಿ ಪೌಡರ್ ಆದರೆ ಸಾಕಾಗತ್ತೆ ಇದನ್ನು ನೀವು ಒಂದು ಬಾಟಲಲ್ಲಿ ಹಾಕಿಟ್ಕೊಳ್ಳಿ ಈ ಪೌಡರ್ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಜೊತೆಗೆ ನಮ್ಮ ಕೂದಲ ಬೆಳವಣಿಗೆಗೂ ತುಂಬಾ ಒಳ್ಳೆಯದು ನಾವು ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತೀವಿ ಯಾಕೆ ಡೈಲಿ ಇಷ್ಟೊಂದು ಹೇರ್ ಫಾಲ್ ಆಗ್ತಾಯಿದೆ ನಮ್ಮ ಕೂದಲು ಎಷ್ಟು ರಫ್ ಆಗಿದೆ ಸ್ಪ್ಲಿಟೆಂಡ್ ಆಗ್ತಾ ಇದೆ ಕೂದಲು ತುಂಬಾ ತೆಳುವಾಗ್ತಾ ಇದೆ ಅದರಲ್ಲೂ ಬಕ್ಕು ತಲೆ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಚಿಕ್ಕ ಮಕ್ಕಳು ಸಹಿತ ತುಂಬಾ ಈಗ ಹೇರ್ ಫಾಲ್ ಆಗ್ತಾಯಿದೆ ನಮಗೆ ಗೊತ್ತಾಗೋದಿಲ್ಲ ನಮ್ಮ ದೇಹದಲ್ಲಿ ಕೂದಲ ಬೆಳವಣಿಗೆಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದೆ ಅಂಥೇಳಿ ಈ ಪೌಡರ್ನ ನೀವು ಉಪಯೋಗಿಸ್ತಾ ಬಂದರೆ ನಿಮಗೆ ಎಂತಹ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ದರೂ ಸಹಿತ ನಿಮಗೆ ಡೆಫಿಷಿಯನ್ಸಿ ಇದ್ದರೂ ಸಹಿತ ಅದು ಫುಲ್ಫಿಲ್ ಆಗುತ್ತೆ ಇವಾಗ ನಾವು ಇಂತಹ ಆದಂಥ ಈ ಪೌಡರ್ನ ಹೇಗೆ ತೊಗೊಳೋದು ಅಂತ ನಿಮಗೆ ಹೇಳ್ತೀನಿ ಈ ಪೌಡರನ್ನ ನೀವು ಯಾವಾಗಾದರೂ ತೊಗೊಳ್ಬೋದು ನಿಮ್ಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ತೊಗೊಳ್ಬೋದು ಬೆಳಗ್ಗೆ ಖಾಲಿ ಹೋಟೆಲ್ ತೊಗೊಳ್ಬೋದು ಇಲ್ಲ ಸಂಜೆ ಟೀ ಟೈಮಲ್ಲಾದ್ರೂ ತೊಗೊಳ್ಬೋದು ಒಟ್ಟು ನಿಮ್ಮ ದೇಹಕ್ಕೆ ಈ ಪೌಡರ್ ಹೋಗಬೇಕು ಇದರ ಎಲ್ಲ ಬೆನಿಫಿಟ್ಸು ನಿಮ್ಮ ದೇಹಕ್ಕೆ ಸಿಗತ್ತೆ ಒಂದು ಟೀ ಸ್ಪೂನಷ್ಟು ಈ ಪೌಡ್ರನ್ನ ನೀವು ತೊಗೊಳ್ಳಿ ಇದನ್ನು ನೀವು ಹಾಗೇ ಪೌಡ್ರನ್ನ ತೊಗೊಂಡು ಮೇಲೆ ನೀರು ಕುಡೀರಿ ಇಲ್ಲಾಂದರೆ ನೀರಿಗೆ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನು ಈ ಪೌಡ್ರನ್ನ ನೀವು ಉಪಯೋಗಿಸ್ಬೋದು ಇದು ನಿಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಯಾವುದೇ ರೀತಿಯ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ ಕೂದಲ ಬೆಳವಣಿಗೆಗೂ ತುಂಬಾ ಒಳ್ಳೆಯದು ಇವಾಗ ನಾವು ನಮ್ಮ ಸಂಪೂರ್ಣ ಇನ್ನರ್ ಹೆಲ್ತಿಗೋಸ್ಕರ ಈ ಪೌಡ್ರನ್ನ ನಾನು ಹೇಳಿದೆ ಇನ್ನೊಂದು ನಿಮಗೆ ವಿಧಾನವನ್ನು ಹೇಳ್ತೀನಿ ಎರಡು ಸ್ಪೂನ್ ಮೆಂತೆಯನ್ನು ನೋಡಿ ಈ ರೀತಿ ಹಾಕಿ ಇದನ್ನು ನೀವು ರಾತ್ರಿ ನೀರಿನಲ್ಲಿ ನೆನೆಸಿಡಬೇಕು ಚೆನ್ನಾಗಿ ಇದು ನೆನೆಯತ್ತೆ ಅಂದರೆ ನೀವು ಒಳ್ಳೆ ನೀರನ್ನು ನೀವು ಕುಡಿಯುವಂಥ ನೀರನ್ನೇ ಇದಕ್ಕೆ ಬಳಸಬೇಕು ಈ ಮೆಂತೆ ನೀರಿನಲ್ಲಿ ಚೆನ್ನಾಗಿ ನೆಂದು ಅದರ ಸತ್ವವನ್ನು ನೀರಿನಲ್ಲಿ ಬಿಡುತ್ತೆ ಆ ನೀರು ನಮ್ಮ ಕೂದಲಿನ ಬುಡಕ್ಕೆ ಅಂದರೆ ಸ್ಕ್ಯಾಲ್ಪಿಗೆ ತುಂಬಾ ಒಳ್ಳೆಯದು ಸ್ಕ್ಯಾಲ್ಪಲ್ಲಿ ಯಾವುದೇ ರೀತಿಯ ಡ್ಯಾಂಡ್ರಫ್ ಆಗಿದ್ದರೂ ಇಚ್ಚಿಂಗ್ ಆಗ್ತಾ ಇದ್ರು ಏನೇ ಸಮಸ್ಯೆ ಆಗಿದ್ದರೂ ಅದನ್ನು ಕಡಿಮೆ ಮಾಡಿ ಅದನ್ನು ಕ್ಲಿಯರ್ ಮಾಡುತ್ತೆ ಮತ್ತು ಅಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ಹಾಗೆ ಮಾಡುತ್ತೆ ಕೂದಲ ಬೆಳವಣಿಗೆ ಇದು ತುಂಬಾ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ ಯಾವಾಗ ಕೂದಲ ಬುಡ ದಟ್ಟವಾಗುತ್ತೋ ಆವಾಗ ನಮ್ಮ ಕೂದಲು ಲಾಂಗ್ ಆಗಿ ಉದ್ದವಾಗಿ ಕಪ್ಪಾಗಿ ಬೆಳಲಿಕ್ಕೆ ಈ ಮೆಂತೆ ನೀರು ತುಂಬಾ ಹೆಲ್ಪ್ ಆಗುತ್ತೆ ಇವಾಗ ಮೆಂತೆ ಚೆನ್ನಾಗಿ ನೆಂದು ಅದರ ಸತ್ವವನ್ನು ನೀರಿನಲ್ಲಿ ಬಿಟ್ಟಿದೆ ಇದನ್ನು ನಾವೊಂದು ಸ್ಪ್ರೇ ಬಾಟ್ಲಿಗೆ ನಾವು ಹಾಕೊಳ್ಳೋಣ ಒಂದು ವೇಳೆ ಸ್ಪ್ರೇ ಬಾಟ್ಲಿಲ್ಲ ಅಂತ ಅಂದರೆ ನೀವು ಕಾಟನ್ನಿಂದನೇ ಇಡೀ ಸ್ಕ್ಯಾಲ್ಪಿಗೂ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು ಅಂದರೆ ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅದಕ್ಕೂ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು ಸ್ಪ್ರೇ ಬಾಟ್ಲಿದ್ರೆ ಇನ್ನೂ ತುಂಬ ನಿಮಗೆ ಈಸಿ ಆಗುತ್ತೆ ನೋಡಿ ಇದಕ್ಕೆ ನಾನು ಇವಾಗ ಮೆಂತ್ಯ ನೀರನ್ನು ಫಿಲ್ ಮಾಡಿದ್ದೀನಿ ನಿಮ್ಮ ಸ್ಕ್ಯಾಲ್ಪಿಂದ ಇಡೀ ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅಷ್ಟು ಕೂದಲಿಗೂ ಚೆನ್ನಾಗಿ ಸ್ಪ್ರೇ ಮಾಡಿಕೊಳ್ಳಿ ಇದು ವೈಟ್ ಹೇರ್ ಇದ್ರೂ ಸಹಿತ ಬ್ಲ್ಯಾಕ್ ಹೇರ್ಗೆ ಕನ್ವರ್ಟ್ ಮಾಡುವಂಥ ಶಕ್ತಿ ಈ ಮೆಂತ್ಯ ನೀರಿಗಿದೆ ಇವಾಗ ನಮ್ಮ ಕೂದಲು ಫಾಸ್ಟಾಗಿ ಬೆಳಿಲಿಕ್ಕೆ ಅಂದರೆ ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಾ ಇದ್ದರೆ ಅಂಥವರಿಗೆ ಈ ಮೆಥಡ್ ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್ ಈ ಮೆಂತ್ಯ ನೀರಿನ ಜೊತೆಗೆ ಇದನ್ನು ನೀವು ಮಾಡಲೇಬೇಕು ಏನಪ್ಪಾ ಅಂದರೆ ಇಲ್ಲಿ ನೋಡಿ ಅರ್ಧ ಇಂಚು ಶುಂಠಿಯನ್ನು ನಾನು ತುರಿತಾ ಇದ್ದೀನಿ ಅಂದರೆ ಒಂದು ಸ್ಪೂನಷ್ಟು ನಮಗೆ ಶುಂಠಿಯ ರಸ ಬೇಕು ಹಸಿ ಶುಂಠಿಯನ್ನು ನೀವು ಈ ರೀತಿ ತುರ್ಕೊಳ್ಬೋದು ಇಲ್ಲ ಅದರ ಅದನ್ನು ಜಜ್ಜಿಬಿಟ್ಟು ಅದರ ರಸವನ್ನು ನೀವು ತೆಗಿಬೋದು ನೋಡಿ ಇವಾಗ ಒಂದು ಸ್ಪೂನ್ ಶುಂಠಿ ರಸ ನಮಗೆ ಸಿಗ್ತಾ ಇದೆ ನೋಡಿ ತುಂಬನೇ ಸಿಂಪಲ್ ತುಂಬಾ ನಮ್ಮ ಕೂದಲ ಬೆಳವಣಿಗೆ ಶುಂಠಿ ರಸ ತುಂಬ ಒಳ್ಳೆಯದು ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ ಶುಂಠಿ ರಸ ಜೊತೆಗೆ ಕೂದಲ ಬೆಳವಣಿಗೆಗೆ ಬೇಕಾದಂಥ ಪೋಷಕಾಂಶಗಳನ್ನು ಇದು ಒದಗಿಸುತ್ತೆ ಇವಾಗ ನೋಡಿ ಮೆಂತೆ ನೀರು ಅರ್ಧ ಇದೆ ಅದಕ್ಕೆ ನಾನು ಶುಂಠಿಯ ರಸವನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು ನಾವು ಬರೀ ನಮ್ಮ ಅಷ್ಟೇ ನಾವು ಸ್ಪ್ರೇ ಮಾಡ್ಕೊಳ್ಬೇಕು ಕೂದಲ ಫುಲ್ ಕೂದಲಿಗೆ ಸ್ಪ್ರೇ ಮಾಡಬೇಕು ಅಂತೆಲ್ಲ ಕೂದಲನ್ನು ಸೀಳಿ ಸೀಳಿ ನಿಮ್ಮ ಇಡೀ ಸ್ಕ್ಯಾಲ್ಪಿಗೆ ನೀವು ಇದನ್ನು ಕ್ಲೀನಾಗಿ ಸ್ಪ್ರೇ ಮಾಡಿಕೊಳ್ಳಿ ಇಲ್ಲಾಂದರೆ ಕಾಟನಿಂದ ಬೇಕಾದರೆ ನೀವು ಸ್ಕ್ಯಾಲ್ಪಿಗೆ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಬೇಕು ಈ ರೀತಿ ನಾವು ಕೂದಲಿನ ಬುಡಕ್ಕೆ ಈ ಮೆಂತೆ ಮತ್ತು ಶುಂಠಿಯ ರಸವನ್ನು ಅಪ್ಲೈ ಮಾಡಿದಾಗ ತುಂಬ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಇದರಿಂದ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೂ ರಿಮೂವ್ ಆಗುತ್ತೆ ಮತ್ತು ರಕ್ತ ಸಂಚಾರ ಯಾವಾಗ ಸರಾಗವಾಗಿ ಆಗುತ್ತೋ ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ ಕೂದಲು ರೀಗ್ರೋತ್ ಆಗಲಿಕ್ಕೆ ಕೂದಲು ಬೆಳವಣಿಗೆ ಫಾಸ್ಟ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದನ್ನು ನೀವು ಅಪ್ಲೈ ಮಾಡಿ ಮೂವತ್ತು ನಿಮಿಷ ಆದ ತಕ್ಷಣ ನೀವು ಹೇರ್ ವಾಷನ್ನು ಮಾಡ್ಕೊಳ್ಬೋದು ಇವಾಗ ನೀವೇ ನೋಡಿ ನನ್ನ ಹೇರ್ ಎಷ್ಟು ಕಪ್ಪಾಗಿ ತಿಕ್ಕಾಗಿ ಬೆಳೆದಿದೆ ಅಂತೇಳಿ ನಾನು ಈ ವಿಧಾನವನ್ನೇ ಫಾಲೋ ಮಾಡೋದು ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಇದೇ ರೀತಿಯ ಒಳ್ಳೊಳ್ಳೆ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತೆ ಭೇಟಿ ಹೋಗೋಣ ಸೊಂದು ವಿಡಿಯೋದೊಂದಿಗೆ ಟಿಲ್ ದಾನ್ ಬಿ ಹ್ಯಾಪಿ ಟೇಕ್ ಕೇರ್ ಬಾಯ್